ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ಭಜಿಸೋಣ. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ಭಜಿಸೋಣ. ರಾಘವೇಂದ್ರ ಮಾರ್ಗ ತೋರಿರೆಂದು ರಾಘವೇಂದ್ರರನು ಬೇಡೋಣ. ರಾಘವೇಂದ್ರ ಗುರು ರಾಘವೇಂದ್ರ. ರಾಘವೇಂದ್ರ ಎಂಬ ನಾಮವ ಜಪಿಸಲು ಅಗಗಳೆಲ್ಲವೂ ಓಡುವವು. ರಾಘವೇಂದ್ರ ಎಂಬ ನಾಮವ ಜಪಿಸಲು ಅಘಗಳೆಲ್ಲವೂ ಓಡುವವು. ರಾಘವೇಂದ್ರರ ಪಾದವ ಗಿಡಿಯಲು ಭಗವಂತನ ಕೃಪೆಯಾಗುವುದು. ರಾಘವೇಂದ್ರರ ಪಾದವ ಗಿಡಿಯಲು ಭಗವಂತನ ಕೃಪೆಯಾಗುವುದು. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ಭಜಿಸೋಣ. ಜಗತ್ಪಿತನ ಬೇಗ ಕಂಬದಿಂ ಕರೆಸಿದ ಜಗದೋದ್ಧಾರಗೆ ಅತಿ ಪ್ರಿಯರು. ಜಗತ್ಪಿತನ ಬೇಗ ಕಂಬದಿಂ ಕರೆಸಿದ ಜಗದೋದ್ಧಾರಗೆ ಅತಿ ಪ್ರಿಯರು. ಸೊಗಸಾದ ಸ್ತೋತ್ರ ಮಾಡಿ ನರಕರಿಯ ಸೊಗಸಾದ ನಗುಮುಖ ತೋರಿದರು. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ಭಜಿಸೋಣ. ಯತಿಗಳಾಗಿ ಬಂದು ಜ್ಞಾನ ನೀಡುತ್ತ ಮತಿಯೊಳು ಸುಜ್ಞಾನ ಬಿತ್ತಿದರು. ಯತಿಗಳಾಗಿ ಬಂದು ಜ್ಞಾನ ನೀಡುತ್ತ ಮತಿಯೊಳು ಸುಜ್ಞಾನ ಬಿತ್ತಿದರು. ಪತಿತೋದ್ಧಾರಕ್ಕೆ ಬೃಂದಾವನದಲ್ಲಿ ಅತಿ ಪ್ರೀತಿಯಲ್ಲಿ ಕುಳಿತಿಗರು. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನು ಭಜಿಸೋಣ. ಗುರು ರಾಘವೇಂದ್ರರನು ಭಜಿಸೋಣ. ಇಳೆಗೆ ಬರುವ ಮಳೆಯಂತೆ ಬಂದಿಗರು ಬೆಳೆಯಂತೆ ಜ್ಞಾನ ಬೆಳೆಸಿಗರು. ಇಳೆಗೆ ಬರುವ ಮಳೆಯಂತೆ ಬಂದಿಗರು ಬೆಳೆಯಂತೆ ಜ್ಞಾನ ಬೆಳೆಸಿಗರು. ಕಳೆಯಂತಹ ಅಹಂಕಾರ ದುರ್ಬುದ್ಧಿಯ ಬೆಳೆಯದಂತೆ ಕಿತ್ತು ಸಲಗುವರು. ರಾಘವೇಂದ್ರ ಗುರು ರಾಘವೇಂದ್ರ.
ಮತಿಗೆ ಮಾತಿಗೆ ಸಿಗದ ಅನಂತನ, ಮತಿಗೆ ಮಾತಿಗೆ ಸಿಗದ ಅನಂತನ ಪ್ರತಿಕ್ಷಣ ಧ್ಯಾನದಿ ನೋಡುವರು. ಮತಿಗೆ ಮಾತಿಗೆ ಸಿಗದ ಅನಂತನ ಪ್ರತಿಕ್ಷಣ ಧ್ಯಾನದಿ ನೋಡುವರು. ಅತಿ ಸುಂದರ ಬಾಲ ಗೋಪಾಲ ವಿಠಲನು ಸತತ ನಮಗಾಗಿ ಪ್ರಾರ್ಥಿಪರು. ಅತಿ ಸುಂದರ ಬಾಲ ಗೋಪಾಲ ವಿಠಲನ ಸತತ ನಮಗಾಗಿ ಪ್ರಾರ್ಥಿಪರು. ರಾಘವೇಂದ್ರ ಗುರು ರಾಘವೇಂದ್ರ ಎಂದು ರಾಘವೇಂದ್ರರನ್ನು ಭಜಿಸೋಣ. ರಾಘವೇಂದ್ರ ಸನ್ಮಾರ್ಗ ತೋರಿರೆಂದು ರಾಘವೇಂದ್ರರನ್ನು ಬೇಡೋಣ. ರಾಘವೇಂದ್ರ ಗುರು ರಾಘವೇಂದ್ರ, ರಾಘವೇಂದ್ರ ಗುರು ರಾಘವೇಂದ್ರ ಗುರು ರಾಘವೇಂದ್ರ ಗುರು ರಾಘವೇಂದ್ರ ಗುರು ರಾಘವೇಂದ್ರ ಗುರು ರಾಘವೇಂದ್ರ. ಧನ್ಯವಾದಗಳು.